ಮೇಲೆ ಇರೋದು ನಿಮ್ಗೆ ಬಂದ ತಕ್ಷಣ ಗೊತ್ತೈತೆ.
ಗೊತ್ತಾಗ್ಬಿಡುತ್ತೆ.
ಇಲ್ಲಿ ಗೊತ್ತಾ?
ಕರೆದಿದ್ದೀನಿ ಬರ್ಬೇಕಾದ್ರೆ ನಾವು ಬಂದಿದ್ದು.
ನೀ ಬಂದಿತ್ತಾ?
ಇಲ್ಲಿ ಒಳಗಾಗ್ಬಿಟ್ಟು ತಗೊಂಡು ಅಲ್ಲಿಂದ ಮೇಲೆ ತೇರ್ತ ಹಾಕೊಂಡು ಬಾಯಿ ಬಿಡ್ತಾವ. ಎಲ್ಲಿ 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 ಬರೋಲಿ ಪಕ್ಕ ಬಾಯಿ ಬಿಡ್ತಿಲ್ಲ.
ಹಾಂ
ಇಲ್ಲಿ ಮಾತ್ರ ಸುಳ್ಳು ಹೇಳಲ್ಲ.
ಹಾಂ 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 ಹಾಂ.
ಆಗಿದ್ರ ಮೇಲೆ ನಾವು ಗುಡ್ಸೋಕೆ ಆಗಲ್ಲ, ತಿಂಗಳು ಒಂದು ಹತ್ತರ ಗುಡಿಸ್ತೀನಿ.
ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ದಯವಿಟ್ಟು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ. ವೀಕ್ಷಕರೇ, ಆತ್ಮಗಳನ್ನು ದಿಗ್ಬಂಧನ ಮಾಡುವ ಸ್ಥಳ ಹಳ್ಳಿಗಳಲ್ಲಿ ಸತ್ತವರಿಗೆ ಕಲ್ಲುಯಿಸೋದು ಅಂತ ಹೇಳ್ತೀವಿ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕಲ್ಲಿ ಬರುವ ಸಿದ್ದೇಶ್ವರ ಬೆಟ್ಟ, ಮಲೆಮಹದೇಶ್ವರ ಬೆಟ್ಟದ ಮುಖ್ಯ ರಸ್ತೆಯಲ್ಲಿ ಸಿಗುವ ಮಧುವನಹಳ್ಳಿ, ಅಂದರೆ ಕೊಳ್ಳೇಗಾಲದಿಂದ ಮಧುವನಹಳ್ಳಿಗೆ ಆರು ಕಿಲೋಮೀಟರ್ ಆಗುತ್ತದೆ. ಮಧುವನಹಳ್ಳಿಯಿಂದ ಸಿದ್ದೇಶ್ವರ ಬೆಟ್ಟಕ್ಕೆ ಅಂದಾಜು ಐದಾರು ಕಿಲೋಮೀಟರ್ ಆಗುತ್ತೆ. ನೀವು ಕೊಳ್ಳೇಗಾಲದಿಂದ ಬಂದರೆ ಶೇರಿಂಗ್ ಆಟೋ ಆದರೆ ಮೂವತ್ತು ರೂಪಾಯಿ ಆಗುತ್ತೆ ಒಬ್ಬರಿಗೆ. ಸಿದ್ದೇಶ್ವರ ಬೆಟ್ಟದ ಎಂಟ್ರೆನ್ಸ್ ತನಕ ಬಿಡ್ತಾರೆ. ಕೊಳ್ಳೇಗಾಲದಿಂದ ನಾವು ಮಧುವನಹಳ್ಳಿ ತನಕ ಬೈಕಲ್ಲಿ ಬಂದ್ವಿ. ವೀಕ್ಷಕರೇ, ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ ಸತ್ತವರ ಆತ್ಮಗಳನ್ನು ದಿಗ್ಬಂಧನ ಮಾಡುತ್ತಾರೆ. ಈ ದೆವ್ವ ಭೂತ ಸಮಸ್ಯೆಗಳನ್ನು ಅನುಭವಿಸುತ್ತಿರುವ ಎಷ್ಟೋ ಜನರಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ. ಹೌದು ವೀಕ್ಷಕರೇ, ಕೆಲವೊಂದು ಸಮಸ್ಯೆಗಳಿಗೆ ಆಸ್ಪತ್ರೆಯಲ್ಲಿ ಸರಿ ಹೋಗದ ಸಮಸ್ಯೆಗಳು ಇಲ್ಲಿ ಸರಿ ಹೋಗಿದೆ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದೇ ನೋಡಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗುವ ಮುಖ್ಯ ರಸ್ತೆ ಮಧುವನಹಳ್ಳಿ. ಇಲ್ಲಿಂದ ನಾವು ಶೇರಿಂಗ್ ಆಟೋದಲ್ಲಿ ಒಂಡ್ರಬಾಳ್ ಗ್ರಾಮದ ಮುಖಾಂತರ ಸಿದ್ದೇಶ್ವರ ಬೆಟ್ಟದ ಎಂಟ್ರೆನ್ಸ್ ತನಕ ಬಿಡ್ತಾರೆ. ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಮಧುವನಹಳ್ಳಿಯಿಂದ. ಇಲ್ಲಿ ಸೋಲಾರ್ ತಂತಿ ಹಾಕಿರೋದ್ರಿಂದ ಸ್ವಲ್ಪ ಬರಬೇಕಾದ್ರೆ ನೋಡ್ಕೊಂಡು ಬನ್ನಿ. ಬೈಕ್ಗಳಲ್ಲೂ ಸಹ ನೀವು ಬೆಟ್ಟದ ಮೇಲಕ್ಕೆ ಹೋಗ್ಬೋದು, ಆದರೆ ರಸ್ತೆ ಅಷ್ಟೊಂದು ಚೆನ್ನಾಗಿಲ್ಲ. ಬೆಟ್ಟ ಹತ್ತಕ್ಕೆ ಕಷ್ಟ ಆಗುತ್ತೆ ಅನ್ನೋರು ನಿಧಾನಕ್ಕೆ ಬೈಕಲ್ಲಿ ಕೂಡ ಹೋಗಬಹುದು. ಕೆಲವರು ನಕಾರಾತ್ಮಕ ಶಕ್ತಿನ ನಂಬೋಲ್ಲ, ದೆವ್ವ ಭೂತ ಎಲ್ಲ ಮೂಢನಂಬಿಕೆ ಅಂತ ಹೇಳ್ತಾರೆ. ಪಾಸಿಟಿವ್ ನಂಬಿದಾಗ ನೆಗೆಟಿವ್ ನಂಬಲೇಬೇಕಾಗುತ್ತೆ. ಸಕಾರಾತ್ಮಕ ಶಕ್ತಿ ಇದ್ದಾಗ ನಕಾರಾತ್ಮಕ ಶಕ್ತಿ ಇದ್ದೇ ಇರುತ್ತೆ. ಈ ಕಲ್ಲಿನ ಗುಹೆಗಳಲ್ಲಿ ಆಗ ಋಷಿಮುನಿಗಳು ತಪಸ್ಸು ಮಾಡ್ತಾ ಇದ್ರು ಅಂತ ಇಲ್ಲಿ ಹೇಳ್ತಾರೆ.
ಬೈಕಲ್ಲಿ ಬರೋರು ಅಲ್ಲಿ ಕಾಣ್ತಾ ಇರುವ ರಸ್ತೆ ಮುಖಾಂತರ ಬರಬಹುದು. ಈ ಕಲ್ಲು ಪೊಟರೆಗಳಲ್ಲಿ ನೀರು ನಿಂತಿರೋದ್ರಿಂದ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ದಾಹ ನೀಗಿಸುತ್ತೆ. ಇಲ್ಲಿ ಆನೆಗಳು ಓಡಾಡ್ತವೆ ಅಂತ ಹೇಳಕ್ಕೆ ಈ ಆನೆ ಲದ್ದಿನೇ ಸಾಕ್ಷಿ. ಅಂತೂ ದೇವಸ್ಥಾನ ತಲುಪಿದ್ವಿ.
ಇಲ್ಲಿನ ವಿಶೇಷತೆಯನ್ನು ಪೂಜೆ ಮಾಡುವ ಅರ್ಚಕರಿಂದನೇ ಕೇಳೋಣ ಬನ್ನಿ.
ಇಲ್ಲಿ ಎಲ್ಲಿ ಇಲ್ಲಿ ಗಂಟೆ ಗಾಳಿ ಪಿಚಾತಿ ಇದ್ರೆ ಪಕ್ಕ ಒಟ್ಲಿ ಬಿಡಿಸ್ಕೊಡ್ತೀವಿ.
ಹಾಂ. ಹಾಂ.
ಏನೇ ಒಂದ್ಸತಿ ಬ- ಬಂದಿಲ್ಲಿ ಒಂದ್ ಹತ್ರ ಬಂದು ಮಾಡಿದ್ಮೇಲೆ ಯಾವುದೇ ಕಾರಣಕ್ಕೂ ಅದ್ರ ಹತ್ರಕ್ಕೆ ಬರೋದು ಇಲ್ಲ ಅದು.
ಹಾಂ. ಹಾಂ.
ಇನ್ನು ಅವ್ರು ಇರೋ ಅದು ಅವ್ರ್ದು ಪ್ರೀ- ಪ್ರೀತಿ ಏನೇ ಇದು, ಗಾಳಿಗಳಲ್ಲಿ ಏನೇ ಆಗಲಿ ಬರಕ್ ಹೋಗಲ್ಲ.
ಹ್ಮ್.
ನೀವು ಇಲ್ಲ ಪಕ್ಕ ಕಲಿಸೋದು ಕೆಲವು ವಿಷಯಕ್ಕೆ ಒಬ್ಬ ಪೂಜೆ ಮಾಡಿಸಿ ಕಲ್ ತಗೊಂಡು ಅವ್ರ ಹೆಸರು ಕಲ್ ಮೇಲೆ ಬರಸ್ಬೇಕು.
ಹಾಂ. ಹಾಂ. ಹಾಂ.
ನೇಮ್ ಬರಬೇಕು, ನೇಮ್ ಬರ್ತ ತಗೊಂಡು ಹಾಕ್ಸಿದ್ರ ಅದು ಇಲ್ಲಿ ಬಂಡೆ ಸೇರ್ಕತ್ತದ, ಯಾವುದೇ ಕಾರಣಕ್ಕೂ ಇದಾಗಲ್ಲ.
ಹಾಂ. ಹಾಂ. ಅಂದ್ರೆ ಈಗ ಈಗ ಒಬ್ಬ ಹಾಲು ತುಪ್ಪ ಬಿಡಕ್ಕೂ ಮೊದ್ಲೇ ಬರ್ತಾರೆ ಅಂತ ಹೇಳ್ತಾ ಇದ್ರಲ್ಲ, ಅದೇ ಹೆಂಗೆ?
ಅದು ಅದು ಮುಂದೆ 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 ಸೂಚನೆ. ಹಂಗ್ ಮಾಡ್ಬಿಟ್ರೆ ಅದು ಯಾವಕ್ಕೂ ಬೇರೆ ಕಡೆ ಹೋಗಲ್ಲ.
ಹಾಂ. ಹಾಂ.
ಅದು ಮಾಡದೆ ಬಿಟ್ಬಿಟ್ಟಾಗ ಅದು ಪುನಃ ನಮ್ಗೆ ಸಿಕ್ಬೇಕಾದ್ರೆ ಮೈ ಮೇಲೆ ಬಂದಾಗ ಅದು ಫಸ್ಟ್ ಅಡ್ವಾನ್ಸ್ ಆಗಿ ಮಾಡ್ಕೊಂಡ್ರನ್ನ ಅದು ಯಾವುದೇ ತರಕ್ಕೂ ಯಾವ್ದೇ ಹೆಸರು ಕಲ್ಲಿಸಿ ನಾವು ಅವ್ರ ಕಡೆ ಸಂಬಂಧಿಕರು ಬಂದು ಪೂಜೆ ಮಾಡಿಸಿ ಅದು ಬಾಯಿ ಬೆಸ್ಕಟ್ ಹಾಕಿದಾಗ ಅವ್ನಿಗೆ ಹಾಗಾದ್ರೆ ಇಲ್ಲ ಅಂದ್ರೆ ಅದು ಬಿಟ್ಬಿಟ್ರೆ ಅಣ್ಣ ಮೇಲೆ ಹಂಗೆ ಮಾಡಿದ್ರ ಅಂತ ಪಿಚ್ಚದಾಗ ಅಳದೆ ಇರ್ತ.
ಹಾಂ. ಓ, ಫಸ್ಟೇ ಈಗ ಸತ್. ಹಾಂ. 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 ಹಾಂ.
ಅದುವಾಗ ಏನ್ ಮಾಡ್ತೀವಿ, ಯಾರು ಟೈಮ್ ಕೆಟ್ಟಾಗಿದಾಗ ಅವ್ರ ಮೇಲೆ ಅಟ್ಯಾಚ್ ಆಯ್ತಾ, ಅಟ್ಯಾಚ್ ಆದ ಏನ್ ಮಾಡ್ತಾ ಅವರು ಎಲ್ಲಿ ಆಸ್ಪತ್ರೆ ಅದು ಸುತ್ತಾರ, ಎಲ್ಲೂ ಗುಣ ಆಗ್ಲಿಲ್ಲ, ಯಾರಿಗಾರು ಗೊತ್ತಿರ್ತಾರ ಹೋಗಿ ಸೀದಾ ಬೆಟ್ಟಕ್ಕೆ ಎಲ್ಲಿ ಹೋಗ್ಬೇಡಿ ಹಾಗೆ ಕರ್ದು ಕುಣಿಸ್ತೀವಿ.
ಹಾಂ. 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 ಹಾಂ.
ತೀರ್ಥ ಕುಣಿಸಿದಾಗ ಅದು ಆಕ್ಸಿಡೆಂಟ್ ಆದ್ರೆ ಆಕ್ಸಿಡೆಂಟ್ ಅಂತದ, ಮತ್ತೆ ವಿಷ ಕುಡ್ಕೊಂಡ್ರೆ ವಿಷ, ಇಲ್ಲ ಜ್ಞಾನ ಕಡೆ ಜ್ಞಾನ ಕಡೆ ಅಂತ ಹೇಳ್ತಾ.
ಹಾಂ. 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 ಹಾಂ.
ಆಗ ಏನಾಗ್ ಸತ್ಯಪ್ಪ ಏನೋ ಒಂದು ಕಾರಣ ನಾನು ಬೇಜಾರಾಗ್ಬಿಟ್ಟು ಸತ್ಯ ಹಿಂಗೆ ಏನೋ ಹೇಳ್ತಾ.
ಹ್ಮ್.
ಆಗ ನಿಂಗೇನೋ ತಿನ್ನೋ ಆಸೆ ಇದ್ದ ಏನ್ ಬೇಕು ಅಂದಾಗ ಅದೇ ತಿನ್ನೋ ಆಸೆ ಇಲ್ಲ ಮೊಸರು ಅನ್ನ ಇಲ್ಲ ಬೇರೆ ಜೊತೆ ಬೇರೆ ಐಟಮ್ ಕೊಡ್ತಾ ಅದು ಊಲ ತಿನ್ನಿಸ್ತೀನಿ.
ಹ್ಮ್. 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 ಹ್ಮ್.
ಇಲ್ಲಿ ಮೊಸರು ಅನ್ನ ಬೇಕಾದ್ರೆ ಬೇರೆ ಇಡ್ಲಿ ವಡ ದೋಸೆ ತಿನ್ನಿಸ್ಬಿಟ್ಟು ಅದಕ್ಕೆ ಸಂಪೂರ್ಣ ಮಾಡ್ಬಿಟ್ಟು ಕಲ್ಲು ಇಸಿ ಪೂಜೆ ಮಾಡಿ ತಗೊಂಡು ಬಂದಿದ್ದು.
ಹ್ಮ್. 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 ನಿ ಬಂದಿತ್ತಾ?
ಇಲ್ಲಿ ಒಳಗಾಗ್ಬಿಟ್ಟು ತಗೊಂಡು ಅಲ್ಲಿಂದ ಮೇಲೆ ತೀರ್ಥ ಹಾಕಿ ಬಾಯಿ ಬಿಡ್ತಾವ. ಎಲ್ಲಿ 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 ಬಾಯಿ ಹೋಗಲಿ ಪಕ್ಕ ಬಾಯಿ ಬಿಡ್ತಿಲ್ಲ, ಇಲ್ಲಿ ಮಾತ್ರ ಸುಳ್ಳು ಹೇಳಲ್ಲ.
ಹಾಂ. ಹಾಂ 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 ಹಾಂ.
ಆಗಿದ್ರ ಮೇಲೆ ನಾವು ಬಿಡ್ಸೋಕು ಆಗಲ್ಲ, ತಿಂಗಳು ಒಂದು ಹತ್ತು ಬಿಡ್ತೀವಿ.
ಹೌದಾ?
ಹಾ,
ಅಂದ್ರೆ ಈಗ ಆ ಥರ ಬಿಡಿಸ್ಬೇಕು, ಈಗ ಕಲ್ಲು ಇಸ್ಬೇಕಂದ್ರೆ ನಿಮ್ಗೆ ಫಸ್ಟೇ ಫೋನ್ ಮಾಡಿ ಹೇಳ್ಬೇಕು.
ನಮ್ಗೆ ಕೇಳ್ಬೇಕು, ನಾವು ಹೇಳಿದಾಗ ಅದಕ್ಕೆ ಏನ್ ಮಾಡ್ಬೇಕು ಭದ್ರತೆ ಮಾಡಿ ರೆಡಿ ಮಾಡ್ಕೊತೀವಿ.
ಹಾಂ. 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 ನೀವು ಫೋ ಅಲ್ಲಿ ಬೇಕಾದ್ರೆ ನೀವು ಮೊದಲೇ ಸಲ ಬಂದಿಲ್ಲ ಅಂದ್ರೆ ಫೋನ್ ಮಾಡಿದ್ರು ಸಹ ನೀವು ಫೋನ್ಲೇ ಹೇಳ್ತೀರಾ ಇಂಥ ದಿನ ಬನ್ನಿ ಅಂತ.
ಬನ್ನಿ ಅಂತ ದಿನ ಪೂಜೆ ಬನ್ನಿ, ಇದೆಲ್ಲ ದುಡ್ಡು ಬರಬೇಕು ಅಂತ ದುಡ್ಡು ಗಂಟೆ ಹಾಕೋ ಬನ್ನಿ, ಕರ್ಕೊ ಬನ್ನಿ ಅಂತ ಹೇಳಿರ್ತೀನಿ.
ಹಾಂ. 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 ಹಾಂ.
ದುಡ್ಡು ಗಂಟೆ ಹಾಕಿದ್ರೆ ಕಳ್ಕೊಂಡು ಕಳ್ಕೊಂಡು ಹೇಳೋಕ್ಕಾಗಲ್ಲ ಅರ್ಧಾಗಲಿ.
ಹಾಂ.
ಅದಕ್ಕೆ ದುಡ್ಡು ಗಂಟೆ ಹಾಕಿದ್ರೆ ಇಲ್ಲಿ ಬರ್ತಾವ.
ಹಾಂ. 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 ಹಾಂ.
ಫೋನ್ ಕಾಂಟ್ಯಾಕ್ಟ್ ಹೋಗ್ತೀನಿ, ಕರ್ಕೊ ಬನ್ನಿ, ಅವ್ರ ಮೊಕ್ಕ ನೋಡಿದ್ರೆ ಹೋಗ್ತೀನಿ.
ಹಾಂ.
ಅದು ಪ್ರೀತಿ ಚಾರ ಎಲ್ಲ ಮನೇಲಿ ಇದ್ಕಡೆ ಆಗಲ್ಲ.
ಹಾಂ.
ಇಲ್ಲಿ ಬಂದು ಕುಂಡಿಸಿದಾಗ ನಮ್ಗೆ ಗೊತ್ತಾಗುತ್ತೆ ಅದು ಕಣ್ಣಲ್ಲಿ ನೋಡಿದಾಗ, ಮೊಕ್ಕ ನೋಡಿದಾಗ ಇದು ಪ್ರೀತಿ ಪ್ರೀತಿ ಎಲ್ಲ ಮಾಟ ಕೊಟ್ರೆ ಮಾಟ ಕೊಟ್ಟೆ ಬೇರೆ ಬೇರೆ ತರ ಇದ ಹೇಳ್ಬಿಡ್ತೀನಿ, ಹಿಂಗೆ ಹಿಂಗೆ ಅಂತ ಹೋಗ್ಬಿಡ್ತೀನಿ.
ಹಾಂ. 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 ಸರಿ.
ಅದ್ರ ಸೆಲ ಉಜ್ಬಿಟ್ಟು ಆ ಬೊಂಬೆ ಸೆಲ ಉಜ್ಬಿಟ್ಟು ಅದ್ರಲ್ಲಿ ಯಾವ ಸತ್ತಿರ್ತದೆ ಅದ್ರ ಸೂಯಿಸ್ತೀನಿ, ಕೆತ್ತನೆ ಮಾಡ್ಬೇಕು, ನಾವೇ ಮಾಡಲ್ಲ, ಅವ ಕೆತ್ತನೆ ಮಾಡಿ ಕೊಡ್ತಾನ.
ಹಾಂ. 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 ಸರಿ ಸರಿ ಸರಿ. ಹಾಂ.
ಅದನ್ನ ತೊಳೆದು ತಗೊಂಡ್ ಮಡಿಕೊಂಡು ಆಗ ದೇವ್ರನ್ನ ಸೂಸ್ತ್ರ ಹಾಕಿ ಕಲ್ಲಿಗೆ ಪೂಜೆ ಕೊಡ್ತೀವಿ.
ಹಾಂ. ಹಾಂ. ಹಾಂ.
ಪೂಜೆ ಕೊಟ್ಟಿದಾಗ ಅದು ಕೇಳುತ್ತೆ.
ಹಾಂ.
ಆಗ ಏನಾದ್ರು ಬೋಂಡ ವಡೆ ಕೇಳಿದ್ರೆ ಅದು ಕೇಳ್ಕೊತಾರೆ. ಆಗ ನಂಗೆ ಇಂಥ ತಿನ್ನಕ್ ಬೇಕು ಅಂತ ಕುಡಿಯೋ ವಡೆ ಕುಡಿಯೋಕೆ ಕೇಳ್ತಾವ.
ಹಾಂ. ಹಾಂ. ಹಾಂ, ಅದು ನಿಮಗೆ ಮಾತ್ರ ಗೊತ್ತೈತೆ.
ಅನ್ನೋ ಗೊತ್ತಾಗಿ ಕೇಳಿ ಬಾಯಿ ಬಿಟ್ಟು ಹೇಳ್ತಾ ಇಲ್ಲೇ ನಂಗೆ ಇಂತಿದೇ ಬೇಕು ಅಂತ ಹೇಳ್ತಾ.
ಬಾಯ್ ಬಿಟ್ಟೆ. ಹಾಂ.
ಆಗ ಅದು ಮುಂಚೆ ಇಟ್ಕೊತೀವಿ, ಇವತ್ತು ಮಾಡಲ್ಲ, ನಾಳೆ ಬೇರೆ ಐಟಮ್ ಮಾಡಿ ಕೆಳಗಡೆ ತಿನ್ನಿಸ್ಕೊಂಡು ನೀವು ಸ್ನಾನ ಮಾಡ್ಕೊಳ್ಳಿ.
ಹಾಂ. ಹಾಂ. ಹಾಂ.
ಇಲ್ಲಿ ವಡ ಬೋಂಡ ಏನೋ ಈ ಮೊಸರನ್ನ ಹುಳಿಯನ್ನ ಕೇಳಿದ್ರೆ ಇಲ್ಲೇ ಬೇರೆ ತರಲಿಲ್ಲ ಮೇಲ್ಗ ಎಲ್ಲ ಕೆಳಗಡೆ ಸ್ನಾನ ಮಾಡಿಸ್ಕೊಂಡು ತಿನ್ನಿಸ್ಬಿಟ್ಟು ಸ್ನಾನ ಮಾಡಿ ಆಗ ಇಲ್ಲಿ ಬಂದು ನಿಂತ ಕೇಳ್ತೀವಿ, ನಿಂಗೆ ಕೊಟ್ಟಿಲ್ಲ ಅಂತೀವಿ, ಅದು ತಿಂದಿದ್ರೆ ತಿಂದಿನಿ ಅಂತೀರ, ಕೊಟ್ಟರೆ ಕೊಟ್ಟಿಲ್ಲ ಅಂತದ.
ಹಾಂ. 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 ಕೆಳಗಡೆನೆ. ಹಾಂ. ಈಗ ಹಾಂ. ಹಾಂ. ಹಾಂ.
ಪುನಃ ಕರೆಸ್ತೀವಿ. ಈಗ ತರುವಾಗ ಅವ್ರು ಏನು ಐಟಮ್ ಕೊಟ್ಟಿರೋ ಕೊಟ್ಟಿದ್ರಾ ಇಲ್ಲ ಹೋಯ್ತೀಯಾ ಹೋಯ್ತೀವಿ.
ಹಾಂ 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 ಹಾಂ. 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 ಹಾಂ ಹಾಂ ಹಾಂ.
ಆಗ ನಮ್ಮ ಪ್ರಮಾಣ ಮಾಡಿಸಿ ಸತ್ಯಪಾಸ ಇಕ್ಸಿ ಸಿದ್ದಪ್ಪನ ಪಾದ ಸೇರ್ಕಸಿ ಬಿಟ್ಟು ಅದು ಬಾಯಿ ಓಡಿಸಿ ಆಗ ಅದನ್ನ ಇಲ್ಲಿ ನೆಲಗೊಳಿಸ್ತೀವಿ.
ಹಾಂ. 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 ಹಾಂ.
ಇಲ್ಲೇ ಯಾವುದೇ ಕಾರಣಕ್ಕೂ ನಾವು ಊರಿಗೆ ಹೋಗಲ್ಲ, ಇನ್ನು ಅವ್ರು ಬಿಡ್ಬಿಡ್ತೀವಿ ಮೈನ ಈ ಇವ್ರ ಇವ್ರ ಮೇಲೆ ಹೋಗಕ್ಕೆ ಯಾವುದೇ ಕಾರಣಕ್ಕೂ ಸತ್ಯ ಸತ್ಯ ಧೂಪ್ ಚಾರ್ಜಿ ಮಾಡಿ ಕೈ ಮುಡಿಸಿ ಅಮಾಸ್ಯಾಗ ನೋಡಿ ಈ ಜನ ಮರಿ ಯಾವತ್ತು ದಿನ ಪೂಜೆ ಏ ಬೆಳಗಿನ ಒಂಬತ್ತು ಹತ್ತರಿಂದ ಮೂರು ಗಂಟೆ ಎರಡು ಗಂಟೆ, ಎರಡು ಜನ ಇದ್ರೆ ಮೂರು ಗಂಟೆ, ಪರಿಸರ ಎರಡು ಗಂಟೆ.
ಸರಿ ಸರಿ. ಹಾಂ. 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 ಬರೋದೇ ಅಮಾಸೆ ದಿನ. ಹಾಂ. ಹಾಂ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ? ಹಾಂ. ಸರಿ.
ಅದು ಇಲ್ಲಿ ಕುಡಿಸಿ ನಮ್ಗೆ ಸುಳ್ಳು ಹೇಳಿ ಬಾಯಿ ಬಿಡದೆ ಸುಳ್ಳು ತಪ್ಪಿಸಿ ಹೋದಾಗ ಅಲ್ಲಿ ತಗೊಂಡು ಕುದಿಸಿದಾಗ ಅದು ಒಂದು ಸುಳ್ಳು ಹೇಳಕ್ಕಾಗಲ್ಲ.
ಹಾಂ.
ಅಲ್ಲಿ ಇಲ್ಲಿ ನಮ್ಗೆ ತಪ್ಪಿಸಿ ತಪ್ಪಿಸಿ ಹೇಳುತ್ತಾ ನಾನು ಅದಲ್ಲ ಅಂತ ನೀವು ನಮ್ಮ ಕಡೆ ಎಲ್ಲ ನೀವು ಅಂತಿದ್ದೀರಿ, ಈಗ ಕೇಳ್ತೀನಿ ನಿಮ್ಮ ಕಡೆ ನಮ್ದು ಅದಲ್ಲ ಅಂದಾಗ ಯಾವುದು ಬೇಡ ಏನು ಊಟ ತಗೊಂಡು ನುಗ್ಗಿಸ್ತೀವಿ.
ಹಾಂ. ಅಲ್ಲಿ ಸಿಗಾಕತ್ತಾರೆ. ಹಾಂ. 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 ಹಾಂ.
ನುಗ್ಗಿಸಿದಾಗ ಅಲ್ಲಿ ಸುಳ್ಳು ಹೇಳಕ್ಕಾಗಲ್ಲ.
ಹಾಂ.
ಸುಳ್ಳು ಹೇಳಕ್ ಬರೋದು ಇಲ್ಲ, ಈಚೆಗೆ ತಗೋ ತೀರ್ಥ ಇಟ್ಕೊಂಡು ಬರೋದು ಆಗ ಬರಲ್ಲ.
ಹಾಂ.
ಆಗ ನಿಜ ಬಾಯಿ ಗುಳಿ ಹೋಗೊಳ್ಳಿ.
ಹಾಂ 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 ಹಾಂ.
ಅದಕ್ಕೆ ಮಿರ್ಚಿ ಕಲ್ಲು ಕಲ್ಲು ನುಗ್ಗಿಸ್ತೀನಿ ಅದೇ ಆ ಕರ್ಕಳಿ ನಾನು ನಿಜ ನಿಜ ಹೇಳ್ತೀನಿ ಅಂತ ಒಪ್ಕೋತ ಅವಾಗ.
ಸರಿ. ಹ್ಞೂ. ಅಲ್ಲಿ.
ಅಲ್ಲಿ ಭೀಮನ ಅಲ್ಗೂ ಕೊಳದ ಅಲ್ಲಿ ಭೀಮ ಮಂಡಿರೋದು ಒಂದಮ್ಮ ಅನ್ಕಲತಿ ಎಲ್ಲಿ ಬಂಡಾಗ ಈಗ ಐದು ಕಲ್ಲವಲ್ಲಿ ಕುಚ್ಚಿ ಕಲ್ಲು ಆಡ್ತಿದ್ದು.
ಹಾಂ. ಹ್ಞೂ ಹ್ಞೂ. ಸರಿ. ಹಾಂ ಹಾಂ. ಹಾಂ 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 ಹಾಂ. ಕುಂತಿಯವರು. ಹಾಂ ಹಾಂ ಹಾಂ.
ಹಾ ಈಗ ಐದು ಕಲ್ಲು ಯಾವ ಬಂಡಾಗ್ಬಿಟ್ಟವ.
ಸರಿ. ಹಾಂ ಹಾಂ ಹಾಂ.
ಇಲ್ಲಿ ಹಲವಾರು ಕಡೆಗಳಿಂದ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತೆ ಇಲ್ಲಿ ಕೆಲವರ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ. ಇಲ್ಲಿ ಒಂದರ ಮೇಲೊಂದು ಜೋಡಿಸಿರುವ ಕಲ್ಲುಗಳೇ ಆತ್ಮಗಳನ್ನು ದಿಗ್ಬಂಧನ ಮಾಡಿರುವ ಕಲ್ಲುಗಳು. ಸತ್ತವರ ಹೆಸರನ್ನು ಗೊಂಬೆ ಚಿತ್ರಗಳ ಮುಖಾಂತರ, ಗಂಡಾದರೆ ಗಂಡಿನ ಗೊಂಬೆ ಚಿತ್ರ, ಹೆಣ್ಣಾದರೆ ಹೆಣ್ಣಿನ ಗೊಂಬೆ ಚಿತ್ರ ಬಿಡಿಸಿ ಮತ್ತೆ ಅವರ ಹೆಸರನ್ನು ಸಹ ಕೆತ್ತನೆ ಮಾಡಿಸಿ ಆತ್ಮಗಳನ್ನು ಆ ಕಲ್ಲಿನ ಮುಖಾಂತರ ದಿಗ್ಬಂಧನ ಮಾಡುತ್ತಾರೆ. ಈ ಬೈಕಲ್ಲಿ ಬರೋರು ಇಲ್ಲಿ ಕಾಣುವ ತಿರುವುಗಳ ದಾರಿಯಲ್ಲಿ, ಕಡುದಾದ ದಾರಿಯಲ್ಲಿ ಬರಬೇಕಾಗುತ್ತೆ.
ಅಮಾವಾಸ್ಯೆಯ ದಿನಗಳಲ್ಲಿ ಇಲ್ಲಿ ಬರುವ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡಿಕೊಡಲಾಗುತ್ತದೆ. ಬೇರೆ ದಿನಗಳಲ್ಲಿ ಹೋದರೆ ನೀವು ಊಟ ತಗೊಂಡೋಗಿ, ಏಕೆಂದರೆ ಊಟ ಮಾಡಿದ್ರೆ ನಡೆಯೋಕ್ಕೆ ಆಯಾಸ ಆಗೋದಿಲ್ಲ. ಇಲ್ಲಿ ಕೋತಿಗಳ ಕಾಟ ಜಾಸ್ತಿ ಇದೆ, ಹಾಗಾಗಿ ನಿಮ್ಮ ಲಗೇಜನ್ನು ನೀವು ಜೋಪಾನವಾಗಿ ಇಟ್ಕೋಬೇಕು. ವೀಕ್ಷಕರೇ, ನೆಗೆಟಿವ್ ಎನರ್ಜಿ ನಂಬೋದು ಬಿಡೋದು ಅದು ನಿಮಗೆ ಸೇರಿದ್ದು. ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಿದೆ ಅಂದರೆ ಕೆಲವೊಂದು ನಾವು ನಂಬಲೇಬೇಕಾಗುತ್ತೆ. ಈ ಕ್ಷೇತ್ರದಲ್ಲಿ ದಿನನಿತ್ಯ ಪೂಜೆ ಇರುತ್ತೆ. ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗಬೇಕು ಅನಿಸಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಈ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಾವು ಬಂದಿರೋ ಆಟೋಗೆ ಹೇಳಿದ್ವಿ, ಹಾಗಾಗಿ ನಮ್ಮನ್ನ ಅಲ್ಲಿಂದ ಪಿಕಪ್ ಮಾಡಿ kollegala ಕ್ಕೆ ಬಿಟ್ಕೊಟ್ರು. ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.